ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಒಂದು yuvanidhi ಅಪ್ಲಿಕೇಶನ್ ಹಾಕಿದ್ರಿ, ಸೊ ಫೈನಲ್ ಆಗಿ ನೋಡ್ಬೋದು ಆಗಸ್ಟ್ ತಿಂಗಳ ಒಂದು ಸೆಲ್ಫ್ ಡಿಕ್ಲೇಷನ್ ಕೂಡ 25ನೇ ತಾರೀಕು ಕೂಡ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಓಕೆ, ತುಂಬಾ ಜನಕ್ಕೆ ಡೌಟ್ ಇದೆ, ಬ್ರದರ್ ಏನಿವಾಗ 3 ತಿಂಗಳ ಒಂದು ಸೆಲ್ಫ್ ಡಿಕ್ಲೇಷನ್ ನಾವು ಮಾಡಿದೀವಿ, ಇವಾಗ ನೋಡ್ಬೋದು ಇನ್ನು ನವೆಂಬರ್ವರೆಗೂ ಯಾವುದೇ ರೀತಿ ಸೆಲ್ಫ್ ಡಿಕ್ಲೇಷನ್ ಮಾಡೋಕ್ಕೆ ಅವಕಾಶ ಇಲ್ಲ ಸ್ನೇಹಿತರೆ. ಅಂದರೆ 3 ತಿಂಗಳಿಗೆ ಒಂದ್ಸರಿ ಒಂದು ಸೆಲ್ಫ್ ಡಿಕ್ಲೇಷನ್ ಮಾಡ್ಕೋಬೇಕಿತ್ತು. ಸೊ ಆಗಸ್ಟ್ ತಿಂಗಳಲ್ಲಿ ಏನಿವಾಗ ಸೆಲ್ಫ್ ಡಿಕ್ಲೇಷನ್ ಕಂಪ್ಲೀಟ್ ಆಗಿದೆ, ಏನು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮತ್ತು ನವೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಸೆಲ್ಫ್ ಡಿಕ್ಲೇಷನ್ ಮಾಡ್ಕೋಬೇಕು. ಮತ್ತು ತುಂಬ ಜನಕ್ಕೆ ಬಂದ್ಬಿಟ್ಟು ಬ್ರದರ್ ಇವಾಗ ನಾವೇನು ಸೆಲ್ಫ್ ಡಿಕ್ಲೇಷನ್ ಮಾಡಿದ್ದೀವಿ, 3 ತಿಂಗಳ ಅಮೌಂಟ್ ಒಟ್ಟಿಗೆ ಬರುತ್ತೋ ಅಥವಾ ಮಂತ್ಲಿ ಮಂತ್ಲಿ ಬರುತ್ತೋ ಅಂತ ಕೇಳ್ತಾ ಇದ್ರಿ. ಸೊ ಇಷ್ಟು ದಿನ ಬಂದ್ಬಿಟ್ಟು ಇವಾಗ ನೀವು 5-6 ತಿಂಗಳಿಂದ ಮೊದಲಿಂದ ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ ಅವರಿಗೆಲ್ಲ ನೋಡಿದ್ರೆ ನೀವು ಮೊದಲಿಂದ ಎಲ್ಲ ಸ್ಟಾರ್ಟಿಂಗ್ ಪ್ರತಿ ತಿಂಗಳು ಅಮೌಂಟ್ ಬರ್ತಾ ಇತ್ತು. ಸೊ ಇವಾಗ ರೀಸೆಂಟಾಗಿ ಒಂದು 3-4 ತಿಂಗಳಿಂದ ಅಮೌಂಟ್ ಕೂಡ ಪೆಂಡಿಂಗ್ ಇತ್ತು. ಸೊ ಆ ಒಂದು ಕಾರಣದಿಂದಾಗಿ ಕೆಲವೊಂದು ವಿದ್ಯಾರ್ಥಿಗಳಿಗೆ 6,000 ಹಾಕಿದ್ರು, 9,000 ಹಾಕಿದ್ರು, ಮತ್ತು ಕೆಲವೊಂದು ವಿದ್ಯಾರ್ಥಿಗಳಿಗೆ ಡೈರೆಕ್ಟಾಗಿ 4 ತಿಂಗಳ ಅಮೌಂಟು 12,000 ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಇನ್ನು ಮುಂದೆ ಆಲ್ಮೋಸ್ಟ್ ಯಾವುದೇ ಪೆಂಡಿಂಗ್ ಅಂತೂ ಜಾಸ್ತಿ ಜನದ್ದು ಇಲ್ಲ. ಅಲ್ಪ ಸ್ವಲ್ಪ ವಿದ್ಯಾರ್ಥಿಗಳದ್ದು ಇನ್ನೂ ಕೂಡ ಅಮೌಂಟ್ ಬರಬೇಕು, 2-3 ತಿಂಗಳ ಅಮೌಂಟ್ ಇನ್ನೂ ಬರಬೇಕು. ಮತ್ತು ಆಲ್ಮೋಸ್ಟ್ ಕೆಲವೊಂದು ವಿದ್ಯಾರ್ಥಿಗಳದ್ದೆಲ್ಲ ಕ್ಲಿಯರ್ ಆಗಿದೆ, ಅಂದರೆ ಯಾವುದೇ ಅಮೌಂಟ್ ಕೂಡ ಪೆಂಡಿಂಗ್ ಇಲ್ಲ. ಇವಾಗ ಏನು ಸೆಲ್ಫ್ ಡಿಕ್ಲೇಷನ್ ಮಾಡಿದ್ದಾರೆ, ಇನ್ನು ಮುಂದಿನ ತಿಂಗಳಿಂದ ಕಂಟಿನ್ಯೂ ಆಗಿ ಪ್ರತಿ ತಿಂಗಳು ಅಮೌಂಟ್ ಬರಬೇಕು, ಯಾವುದೇ ಪೆಂಡಿಂಗ್ ಇಲ್ಲ. ಅಲ್ಪ ಸ್ವಲ್ಪ ಕೆಲವೊಂದು ಯೂನಿವರ್ಸಿಟಿ ಅಮೌಂಟ್ ಕೂಡ ಪೆಂಡಿಂಗ್ ಇದೆ. ಓಕೆ, ಯಾರೆಲ್ಲ ವಿದ್ಯಾರ್ಥಿಗಳು ಪೆಂಡಿಂಗ್ ಇದೆ ಅಂಥವ್ರದ್ದು ಅಮೌಂಟ್ ಅಂತೂ ಬಂದೇ ಬರುತ್ತೆ, ಯಾವುದೇ ಹೆಚ್ಚು ಕಡಿಮೆ ಅಂತೂ ಆಗಲ್ಲ. ಮತ್ತು ಇವಾಗ ನೋಡ್ಬೋದು ಇನ್ನು ಯಾವಾಗ ಇವಾಗ ನಾವೇನು ಸೆಲ್ಫ್ ಡಿಕ್ಲೇಷನ್ ಮಾಡಿದ್ದೀವಿ, ಅಮೌಂಟ್ ಯಾವಾಗ ಬರುತ್ತೆ, ಓಕೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ತುಂಬ ಜನ ಬಂದ್ಬಿಟ್ಟು ಸೆಲ್ಫ್ ಡಿಕ್ಲೇಷನ್ ಮಿಸ್ ಮಾಡಿದ್ದೀರಾ, ಅಂದರೆ ಸೆಲ್ಫ್ ಡಿಕ್ಲೇಷನ್ ಮಾಡಿಲ್ಲ. ಅಂದರೆ ಮೊದಲು ಇವಾಗ 2-3 ತಿಂಗಳ ಅಮೌಂಟ್ ಬಂದಿರುತ್ತೆ, ಬಟ್ ಇವಾಗ ಏನು ಆಗಸ್ಟ್ ತಿಂಗಳ ಸೆಲ್ಫ್ ಡಿಕ್ಲೇಷನ್ ಮಾಡಬೇಕಾಗಿತ್ತು, ಸೊ ಸೆಲ್ಫ್ ಡಿಕ್ಲೇಷನ್ ಮಾಡಿಲ್ಲ. ಅಂದರೆ ಅವ್ರಿಗೆ ಸೆಲ್ಫ್ ಡಿಕ್ಲೇಷನ್ ಮಾಡಬೇಕಂತನೂ ಗೊತ್ತಾಗಿಲ್ಲ, ಮತ್ತು ಮರೆತು ಬಿಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಅಂಥ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಅಮೌಂಟ್ ಅಂತೂ ಬರಲ್ಲ. ಸೆಲ್ಫ್ ಡಿಕ್ಲೇಷನ್ ಮಾಡಿದರೆ ಮಾತ್ರ ಅಮೌಂಟ್ ಬರುತ್ತೆ. ಮತ್ತು ಸ್ವಲ್ಪ ಜನ ಸೆಲ್ಫ್ ಡಿಕ್ಲೇಷನ್ ಮಾಡಬೇಕಾದ್ರೆ ಅಲ್ಲಿ ನಿರುದ್ಯೋಗ ಭತ್ಯೆಗೆ ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತ ಕೇಳುತ್ತೆ. ಅಂದರೆ ಸೇವಾ ಸಿಂಧು ಪೋರ್ಟಲಲ್ಲಿ ನೀವು ಸೆಲ್ಫ್ ಡಿಕ್ಲೇಷನ್ ಮಾಡಬೇಕಾದ್ರೆ ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತ ಕೇಳುತ್ತೆ. ನೀವು ಹೌದು ಅಂತ ಕೊಡಬೇಕು ಸ್ನೇಹಿತರೆ. ಅಂದರೆ ಹೌದು ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಸಬ್ಮಿಟ್ನ ಮಾಡಬೇಕು. ತುಂಬ ಜನ ಅಂಥ ಒಂದು ಸಂದರ್ಭದಲ್ಲಿ ಇಲ್ಲ ಅಂತ ಕೊಟ್ಟಿದ್ದಾರೆ, ಅಂಥ ವಿದ್ಯಾರ್ಥಿಗಳು ಕೂಡ ಯಾವುದೇ ಅಮೌಂಟ್ ಬರಲ್ಲ. ಓಕೆ, ಅದಕ್ಕೋಸ್ಕರ ಕರೆಕ್ಟಾಗಿ ನಾನು ಮೊದಲು ಹೇಳ್ತಾ ಬಂದಿದ್ದೆ, ಕರೆಕ್ಟಾಗಿ ಸೆಲ್ಫ್ ಡಿಕ್ಲೇಷನ್ ಮಾಡಿದರೆ ಯಾವುದೇ ಅಮೌಂಟಲ್ಲಿ ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಕೂಡ ನಿಮಗೆ 3 ತಿಂಗಳ ಅಮೌಂಟಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಹೇಳಿದ್ದೆ ಸ್ನೇಹಿತರೆ. ಓಕೆ, ಆಲ್ಮೋಸ್ಟ್ ತುಂಬ ಜನ ನಮ್ಮನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಕೂಡ ಸೆಲ್ಫ್ ಡಿಕ್ಲೇಷನ್ ತುಂಬ ಜನಕ್ಕೆ ಮಾಡಿ ಕೊಟ್ಟಿದ್ದೀವಿ. ಓಕೆ, ಅದಾದ ನಂತರ ನೋಡ್ಬೋದು ಇವಾಗ ಏನು ಆಗಸ್ಟ್ ತಿಂಗಳೊಂದು ಸೆಲ್ಫ್ ಡಿಕ್ಲೇಷನ್ ಕಂಪ್ಲೀಟ್ ಆಗಿದೆ. ಓಕೆ, ಇವಾಗ ಅಮೌಂಟ್ ಯಾವಾಗ ಬರುತ್ತೆ, ಇವಾಗ ಡಿಕ್ಲೇಷನ್ ಮಾಡಿರುವಂಥ ಅಮೌಂಟ್ ಯಾವಾಗ ಬರುತ್ತೆ ಅಂತ ನೋಡಿದ್ರೆ ಇನ್ನೂ 15 ದಿನಗಳ ಕಾಲ ಯಾವುದೇ ಅಮೌಂಟ್ ಬರಲ್ಲ. 15 ದಿನ ಆದಮೇಲೆ ನಿಮಗೆ ಅಮೌಂಟ್ನ ಹಾಕ್ತಾರೆ ಸ್ನೇಹಿತರೆ. ಅಂದರೆ ಎಕ್ಸ್ಪೆಕ್ಟೆಡ್ ಬಂದ್ಬಿಟ್ಟು ಇವಾಗ ಸೆಪ್ಟೆಂಬರ್ 15ನೇ ತಾರೀಕಿನ ನಂತರ ನಿಮಗೆ ಅಮೌಂಟ್ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ಇವಾಗ ನೋಡ್ಬೋದು ಇಷ್ಟು ದಿನ ಪೆಂಡಿಂಗ್ ಇರುವಂಥ ಅಮೌಂಟ್ ಎಲ್ಲ ಕ್ಲಿಯರ್ನ ಮಾಡಿದ್ರು. ಓಕೆ, ಇವಾಗ ಸೆಲ್ಫ್ ಡಿಕ್ಲೇಷನ್ 25ನೇ ತಾರೀಕೆಲ್ಲ ಕಂಪ್ಲೀಟ್ ಆಗಿದೆ. ನೀವು ಮಾಡಿರೋಂಥ ಸೆಲ್ಫ್ ಡಿಕ್ಲೇಷನ್ ಎಲ್ಲ ವೆರಿಫೈ ಆಗಿ ನಿಮಗೆ ಅಮೌಂಟ್ ಸ್ಯಾಂಕ್ಷನ್ ಆಗಬೇಕಪ್ಪ ಅಂತಂದರೆ ಮಿನಿಮಮ್ ಒಂದು 10ರಿಂದ 15 ದಿನ ಅಂತೂ ಟೈಮಿಂಗ್ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಹಂಗೇನಾದರೂ ಹೊಸದಾಗಿ ಏನಾದರೂ ಅಪ್ಡೇಟ್ ಬಂದರೆ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ಪ್ರತಿಯೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.